ನಿಮ್ಮ ಮನಿಗೂ ಸರ್ಕಾರದವ್ರ ಜಾತಿ ಗಣತಿ ಮಾಡಾಕ್ ಬಂದಾಗ ಐತ್ ನೋಡ, ನೀವೇನ್ ಮಾಡ್ಬೇಕು ಗೊತ್ತೇನ? ನೀವ ಕರೆಕ್ಟ್ ಆಗಿ ಎಲ್ಲಾ ಇನ್ಫಾರ್ಮೇಶನ್ ಕೊಟ್ರಪ್ಪ ಅಂತಂದ್ರ ನಿಮ್ಮ ಜಾತಿ ಹಕ್ಕುಗಳೆಲ್ಲಾ ಐತ್ ನೋಡ್ರಿ ಸೇಫ್ ಆಗಿ ಇರ್ತಾವು. ಇಲ್ಲಪ್ಪ ಅಂತಂದ್ರ ಮುಂದ ನಿಮ್ಮ ಮನಿಗೆ ಐತ್ ನೋಡ್ರಿ ಪ್ರಾಬ್ಲಮ್ ಆಗ್ತಾವು. ಹಂಗಾರ ಬರ್ರಿ, ಇವತ್ತಿನ ಈ ಒಂದು ವಿಡಿಯೋದಾಗ ಜಾತಿ ಗಣತಿ ಬಗ್ಗೆ ಐತ್ ನೋಡ್ರಿ ಡೀಟೇಲ್ ಆಗಿ ಹೇಳ್ತೀನಿ. ನೀವು ಯಾವ ರೀತಿ ಇನ್ಫಾರ್ಮೇಶನ್ ಅವ್ರಿಗೆ ಕೊಡಬೇಕು ಅಂತೇಳಿ ಹೇಳ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕಿನ ಮೊದ್ಲ ನಿಮ್ಮ ಒಂದು ಊರು ಯಾವುದು ಅಂತ ಹೇಳಿ ಕಮೆಂಟ್ ಒಳಗ ಕಮೆಂಟ್ ಮಾಡಿ ಹೇಳ್ರಿ. ಜಾತಿ ಗಣತಿ ಅಂದ್ರೆ ಏನಪ್ಪಾ ಅಂತಂದ್ರ, ಸರ್ಕಾರದವರು ನಿಮ್ಮ ಒಂದ ಜಾತಿ, ನಿಮ್ಮ ಒಂದು ಮನೆತನ, ನಿಮ್ಮ ಒಂದು ಇನ್ಕಮ್, ನಿಮ್ಮ ಒಂದು ಕಾಸ್ಟ್, ಎಜುಕೇಶನ್ ಇದೆಲ್ಲದ್ರ ಬಗ್ಗೆ ಐತ್ ನೋಡ್ರಿ ಇನ್ಫಾರ್ಮೇಶನ್ ಮಾಹಿತಿ ಕಲೆಕ್ಟ್ ಮಾಡೋದೈತ್ ನೋಡ್ರಿ ಜಾತಿ ಗಣತಿ. ಈ ಜಾತಿ ಗಣತಿ ಯಾವ ಕಾರಣಕ್ಕೆ ಮಾಡ್ತಾರಪ್ಪ ಅಂತಂದ್ರ, ಯಾರು ಯಾವ ಹಕ್ಕಿಗೆ ಐತ್ ನೋಡ್ರಿ ಎಲಿಜಿಬಲ್ ಅದಾರ, ಯಾವ ಹಕ್ಕಿಗೆ ಎಲಿಜಿಬಲ್ ಇಲ್ಲ. ಸೊ ಈ ಎಲಿಜಿಬಲ್ ಇದ್ದವ್ರಿಗೆ ಇರ್ಲಾರ್ದವ್ರಿಗೆ ಯಾವ ರೀತಿಯಾದಂತಹ ಡೆವಲಪ್ಮೆಂಟ್ ಸರ್ಕಾರದವರು ಮಾಡ್ಬೇಕನ್ನೋ ಒಂದ್ ಕಾರಣಕ್ಕೆ ಐತ್ ನೋಡ್ರಿ ಈ ಒಂದ ಜಾತಿ ಗಣತಿ ಐತ್ ನೋಡ್ರಿ ಮಾಡ್ತಾರ. ಜಾತಿ ಗಣತಿ ಮಾಡಕ್ ಬಂದಂತಹ ಅಧಿಕಾರಿಗಳೈತ್ ನೋಡ್ರಿ ನಿಮಗ ಏನೇನ್ ಕ್ವಶನ್ಸ್ ಕೇಳ್ತಾರ, ಆ ಒಂದು ಕ್ವಶನ್ಸ್ ಗಳಿಗೆ ನೀವ ಏನೇನ್ ಉತ್ತರ ಹೇಳ್ಬೇಕಂತ ಹೇಳಿ ಹೇಳ್ತೀನಿ ಕೇಳ್ರಿ. ಮೊದ್ಲಿಗೆ ಐತ್ ನೋಡ್ರಿ ನಿಮ್ಮ ಒಂದ ಹೆಸರ ಕೇಳ್ತಾರ. ನಿಮ್ಮ ಒಂದ್ ಹೆಸರಷ್ಟೇ ಅಲ್ಲ, ನಿಮ್ಮ ಮನೆಯೊಳಗಿದ್ದಂತಹ ಪ್ರತಿಯೊಬ್ಬ ವ್ಯಕ್ತಿಯ ಹೆಸರ ಮತ್ತ ಅವರ ಲಿಂಗ, ಅವರ ಒಂದ ವಯಸ್ಸ, ಅವರ ಒಂದ ಡೇಟ್ ಆಫ್ ಬರ್ತ್, ಅವರ ಒಂದ ವೈವಾಹಿಕ ಸ್ಥಿತಿ ಅಂದ್ರೆ ಅವ್ರ ಮದ್ವಿ ಆಗ್ಯಾರೋ ಇಲ್ಲೋ, ಬ್ಯಾಚುಲರ್ ಅದಾರೋ ಸಿಂಗಲ್ ಅದಾರೋ, ಮತ್ತ ಎಜುಕೇಶನ್ ಏನೇನ್ ಮಾಡ್ಯಾರ ಪ್ರತಿಯೊಬ್ರು, ಓದಾಕ್ ಬರೆಯಲಾಕ ಬರ್ತದೇನಿಲ್ಲ, ಎಲ್ಲಿ ತನ ಅವ್ರ ಎಜುಕೇಶನ್ ಕಂಪ್ಲೀಟ್ ಮಾಡ್ಯಾರ, ಏನ್ ಕೆಲಸ ಮಾಡ್ಕೊಂಡದಾರ, ಸರ್ಕಾರಿ ನೌಕರಿ ಮಾಡಾಕತ್ತಾರೋ ಏನ್ ಪ್ರೈವೇಟ್ ಜಾಬ್ ಮಾಡಾಕತ್ತಾರೋ, ದಿನಗೂಲಿ ಮಾಡ್ತಾರೋ, ಧರ್ಮ ಯಾವುದು, ಧರ್ಮ ಯಾವುದು ಅಂತ ಹೇಳಿ ಅಲ್ಲಿ ಕೇಳ್ದಾಗ ಐತ್ ನೋಡ್ರಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಟ್ಸೆಟ್ರಾ ನೀವು ನಿಮ್ಮ ಒಂದು ಜಾತಿ ಯಾವ್ದೈತ್ ನೋಡ್ರಿ ಅದನ್ನ ಹೇಳ್ರಿ. ಮತ್ತ ಉಪಜಾತಿ ಅಂತ ಕೇಳಿದಾಗ ಹಿಂದೂ ಲಿಂಗಾಯತ, ಹಿಂದೂ ಬ್ರಾಹ್ಮಣ, ಒಕ್ಕಲಿಗ, ಕುರುಬ ಮತ್ತ ಮುಸ್ಲಿಂ ಸಬ್ ಕಾಸ್ಟ್ಗಳು ಈ ರೀತಿ ಐತ್ ನೋಡ್ರಿ. ನೀವ ಧರ್ಮಗಳ ಬಗ್ಗೆ ಐತ್ ನೋಡ್ರಿ, ಜಾತಿ ಉಪಜಾತಿ ಬಗ್ಗೆ ಐತ್ ನೋಡ್ರಿ ನೀವ ಹೇಳ್ಬೇಕ. ಫಸ್ಟಿಗೆ ನಿಮ್ಮ ಕಾಸ್ಟ್ ಯಾವ್ದು ಹೇಳ್ಬೇಕ, ಆಮೇಲೆ ಸಬ್ ಕಾಸ್ಟ್ ಯಾವ್ದು ಅಂತ ಹೇಳಿ ಹೇಳ್ಬೇಕ. ನಿಮ್ಮ ಒಂದ ಮನಿಯೊಳಗ ಎಷ್ಟ್ ಜನ ಅದಾರ ಅಂತ ಹೇಳಿ ಕರೆಕ್ಟ್ ಆಗಿ ಅವ್ರಿಗೆ ಹೇಳ್ಬೇಕ. ಮತ್ತ ನಿಮ್ಮ ಮನಿ ಸ್ವಂತ ಐತೋ ಬಾಡಿಗೆ ಐತೋ ಏನ್ ಬ್ಯಾರೆಯವ್ರ ಮನಿಯೊಳಗ ರಿಲೇಷನ್ ಮನಿಯೊಳಗ ನೀವ್ ಅದಿರೋ, ನಿಮ್ಮ ಮನಿಯೊಳಗ ಎಷ್ಟ್ ರೂಮ್ಗಳದಾವು, ಎಲ್ಲಾ ಫೆಸಿಲಿಟಿ ಕರೆಂಟ್ ಇಂದ ನೀರಿಂದ ಫೆಸಿಲಿಟಿ ಐತೇನ್ ಇಲ್ಲೋ, ಮತ್ತ ಸರ್ಕಾರದ ಏನೇನ ಸೌಲಭ್ಯಗಳದಾವ ನೋಡು, ಅಂದ್ರ ಪೆನ್ಷನ್ ಮತ್ತ ಅನ್ನ ಭಾಗ್ಯ, ನೀವು ಪ್ರತಿ ತಿಂಗಳ ರೇಷನ್ ತಗೋತೀರೇನ್ ಸರ್ಕಾರದಿಂದ, ನಿಮ್ದ ಬಿ ಪಿ ಎಲ್ ಕಾರ್ಡ್ ಐತೇನೋ, ಕ್ಷೀರಭಾಗ್ಯ ಎಟ್ಸೆಟ್ರಾ ಎಟ್ಸೆಟ್ರಾ ಇವೆಲ್ಲ ಐತ್ ನೋಡ್ರಿ. ಗರ್ ಗೌರ್ಮೆಂಟ್ ಇಂದ ಏನೇನ ಬಂದಾವ್ ನೋಡ್ರಿ ಸ್ಕೀಮ್ಗಳ, ಯುವ ನಿಧಿ ಆಗಿರ್ಬೋದ, ಇಲ್ಲ ವಯಸ್ಸಾದವ್ರಿಗೆ ಎರಡ್ ಸಾವಿರ ರೂಪಾಯಿ ಗೌರ್ಮೆಂಟ್ ದಿಂದ ಕೊಡೋದಾಗಿರ್ಬೋದ, ಈ ಒಂದ ಫೆಸಿಲಿಟಿ ಯಾವ್ಯಾವ ನೀವು ಗೌರ್ಮೆಂಟ್ ದಿಂದ ತಗೊಳಕತ್ತೀರ ಅಂತ ಹೇಳಿ ಕರೆಕ್ಟ್ ಆಗಿ ಖರೆ ಹೇಳ್ಬೇಕ. ಮತ್ತ ನಿಮ್ಮ ಭೂಮಿ ಸ್ವಂತದ್ದು ಏನ ನೀವ ಬ್ಯಾರೆಯವ್ರ ಭೂಮಿದಾಗ ಅದೀರೋ, ನಿಮ್ಮ ಒಂದು ಜಮೀನ ಎಕರೆ ಹೊಲ ಎಷ್ಟೈತಿ ಇದೆಲ್ಲ ಹೇಳ್ಬೇಕು. ಇಷ್ಟೆಲ್ಲ ಡೀಟೇಲ್ಸ್ ಐತಿ ನೋಡ್ರಿ. ಗೌರ್ಮೆಂಟ್ದವರು ಯಾರು ಬಂದಿರ್ತಾರ ನೋಡ್ರಿ, ಆ ಅಧಿಕಾರಿಗಳ ನಿಮಗ್ ಕೇಳ್ತಾರ, ನೀವು ಇವೆಲ್ಲಕ್ಕೂ ಐತ್ ನೋಡ್ರಿ ಕರೆಕ್ಟ್ ಆಗಿ ಉತ್ತರ ಹೇಳ್ಬೇಕ. ಇದ್ರೊಳಗ ಮೇನ್ ಐತ್ ನೋಡ್ರಿ, ನೀವ ಜಾತಿನ ಹೇಳುವಾಗ ಐತ್ ನೋಡ್ರಿ ಗಡ್ಬಡ ಮಾಡಾಕ ಹೋಗ್ಬೇಡ್ರಿ. ನಿಮ್ಮ ಒಂದ ಮೂಲ ಜಾತಿ ಯಾವ್ದೈತ್ ನೋಡ್ರಿ, ಆ ಒಂದ ಜಾತಿ ಹೆಸರನ್ನ ಐತ್ ನೋಡ್ರಿ ಹೇಳ್ರಿ. ನೀವೇನಾರೇ ಸುಳ್ಳದು ಹೇಳಿದ್ರಪ್ಪ ಅಂತಂದ್ರ ಜಾತಿ ಹೇಳುವಾಗ ಅದೇ ಒಂದು ಡಾಟಾ ಐತ್ ನೋಡ್ರಿ ಲೈಫ್ ಟೈಮ್ ಗೌರ್ಮೆಂಟ್ದವ್ರ ಕಡೆ ಉಳದ್ ಬಿಡ್ತೈತಿ. ಸೊ ಗೌರ್ಮೆಂಟ್ ದಿಂತ್ರ ಏನಾದ್ರೂ ಆ ಒಂದು ಜಾತಿಗೆ ಸ್ಕೀಮ್ ಅದು ಬಂತಪ್ಪ ಅಂತಂದ್ರ, ಸ್ಕೀಮ್ ಅದು ಬರ್ಲಿಲ್ಲಪ್ಪ ಅಂತಂದ್ರ ಏನ್ ಮಾಡ್ತೀರಿ? ಸೊ ಅದಕ್ಕೈತ್ ನೋಡ್ರಿ ನಿಮ್ಮ ಒಂದು ಜಾತಿ ಕರೆಕ್ಟ್ ಆಗಿ ಅವ್ರಿಗೆ ಐತ್ ನೋಡ್ರಿ ಅಧಿಕಾರಿಗಳಿಗೆ ಹೇಳುತ್ತಾ ಬರ್ರಿ. ನಿಮ್ಮ ಈ ಎಲ್ಲಾ ಇನ್ಫಾರ್ಮೇಶನ್ ಡೀಟೇಲ್ಸ್ ಐತ್ ನೋಡ್ರಿ ಅವ್ರು ಯಾರಿಗೂ ಹೇಳಂಗಿಲ್ಲ, ತೋರ್ಸಂಗಿಲ್ಲ. ಅವ್ರ ಐತ್ ನೋಡ್ರಿ ಗೌರ್ಮೆಂಟಿಗೆ ಒಯ್ದು ಕೊಡ್ತಾರ, ಅವ್ರು ನಿಮ್ಮ ಒಂದು ಡಾಟಾನ ಇನ್ಫಾರ್ಮೇಶನ್ ಐತ್ ನೋಡ್ರಿ ಸ್ಟೋರ್ ಮಾಡ್ತಾರ. ಈ ಒಂದ ಜಾತಿ ಗಣತಿಗೆ ಐತ್ ನೋಡ್ರಿ ನೀವು ಕರೆಕ್ಟ್ ಆದಂತಹ ಇನ್ಫಾರ್ಮೇಶನ್ ಎಲ್ಲಾ ಕೊಟ್ರಪ್ಪ ಅಂತಂದ್ರ ಯಾವ ಜಾತಿ ಜನಾಂಗದವರು ಯಾವ ಜಾತಿದ ಎಷ್ಟ ಸ್ಟ್ಯಾಟಿಸ್ಟಿಕ್ಸ್ ಐತಿ, ಎಷ್ಟ್ ಜನರ ಐತ್ ನೋಡ್ರಿ ಈ ಒಂದ ಜಾತಿ ಒಳಗ ಅದಾರ ಅಂತ ಹೇಳಿ ಅವರು ಒಂದ ಲೆಕ್ಕಾಚಾರ ಮಾಡಿ ಆ ಒಂದೊಂದ್ ಜಾತಿಗೆ ಐತ್ ನೋಡ್ರಿ ಬೇರೆ ಬೇರೆ ಜಾತಿಗೆ ಗೌರ್ಮೆಂಟ್ ದಿಂತ ಹೊಸ ಸ್ಕೀಮ್ಗಳನ್ನ ಐತ್ ನೋಡ್ರಿ ರಿಲೀಸ್ ಮಾಡುವಂತ ಪ್ಲಾನ್ ಇಟ್ಕೊಂಡಾರ. ಇದರದಿಂತ ಐತ್ ನೋಡ್ರಿ ಸಾಲಿ ಕಲಿಯುವಂತ ಹುಡುಗರಿಗೆ ಐತ್ ನೋಡ್ರಿ ಸ್ಕಾಲರ್ಶಿಪ್ ಸಿಗ್ತೈತಿ, ಬಡವರಿಗೆ ಸಬ್ಸಿಡಿ ಸಿಗ್ತೈತಿ, ಜಾತಿ ರಿಸರ್ವೇಶನ್ ಕ್ಯಾಲ್ಕುಲೇಷನ್ ಮಾಡ್ತಾರ, ಡೆವಲಪ್ಮೆಂಟ್ ಪ್ರೋಗ್ರೆಸ್ ಐತ್ ನೋಡ್ರಿ ಬ್ಯಾರೆ ಬ್ಯಾರೆ ವಿಧಾನದಾಗ ಐತ್ ನೋಡ್ರಿ ಚಾಲು ಆಗ್ತೈತಿ. ಇದರದಿಂತ ಐತ್ ನೋಡ್ರಿ ನಮಗೆ ಒಳ್ಳೇದು. ಸೊ ಈ ಒಂದ ಜಾತಿ ಗಣತಿ ಅನ್ನೋದೈತ್ ನೋಡ್ರಿ ನಮ್ಮ ಒಂದ ಹಕ್ ಐತಿ, ನಮ್ಮ ಒಂದ ರೆಸ್ಪಾನ್ಸಿಬಿಲಿಟಿ ಐತಿ. ಗೌರ್ಮೆಂಟ್ ದಿಂತ ಬಂದಂತ ಅಧಿಕಾರಿಗಳಿಗೆ ಐತ್ ನೋಡ್ರಿ ರೆಸ್ಪೆಕ್ಟ್ ಕೊಟ್ಟು ಚಂದಂಗ ಮಾತಾಡ್ರಿ, ಕರೆಕ್ಟ್ ಆದಂತ ಇನ್ಫಾರ್ಮೇಶನ್ ಕೊಡ್ರಿ. ಇದು ಪಾಲಿಟಿಕ್ಸ್ ಅಲ್ಲ, ಏ ನೀವ ಈ ಪಕ್ಷದಿಂದ ಬಂದಿರಿ ಆ ಪಕ್ಷದಿಂದ ಬಂದಿರಿ ಅಂತ ಹೇಳಿ ಜಗಳ ಗಿಗಳ ತೆಗ್ಯಾಕ ಹೋಗ್ಬ್ಯಾಡ್ರಿ. ನಮಗ ಗೌರ್ಮೆಂಟ್ ಅಂತ ಐತ್ ನೋಡ್ರಿ ಕರೆಕ್ಟ್ ಆದಂತ ಹಕ್ಕ ನಮಗ ಸಿಗಬೇಕ. ಆ ಒಂದು ಗೌರ್ಮೆಂಟ್ ದಿಂತ ಐತ್ ನೋಡ್ರಿ ನಮಗ ಒಳ್ಳೇದಾಗ್ಬೇಕ. ನಮ್ಮ ಒಂದ ಡಾಟಾ ಗೌರ್ಮೆಂಟ್ ಅಂತೇಳಿ ಸ್ಟೋರ್ ಇರ್ಬೇಕ. ಇದರದಿಂತ ನಮಗ ನಮ್ಮ ಮಕ್ಕಳಿಗೆ ನಮ್ಮ ಒಂದ ಫ್ಯಾಮಿಲಿಗೆ ಫ್ಯೂಚರ್ ಒಳಗ ಭಾಳ ಅಂದ್ರ ಭಾಳ ಚಲೋ ಆಗ್ತೈತಿ. ಆದಷ್ಟು ಜನರಿಗೆ ಐತ್ ನೋಡ್ರಿ ಈ ಎಲ್ಲಾ ಇನ್ಫಾರ್ಮೇಶನ್ ಗೊತ್ತಾಗ್ಬೇಕು ಚಂದಂಗ ಕ್ಲಿಯರ್ ಆಗಿ ಅಂತ ಹೇಳಿದ್ರ ಈ ಒಂದ ವಿಡಿಯೋನ ಐತ್ ನೋಡ್ರಿ ನಿಮ್ಮ ಫ್ರೆಂಡ್ಸ್ ಮತ್ತ ಫ್ಯಾಮಿಲಿಯವ್ರಿಗೆ ಎಲ್ಲಾರ್ಗೂ ಶೇರ್ ಮಾಡ್ರಿ. ಈ ಒಂದು ಇನ್ಫಾರ್ಮೇಶನ್ ನಿಮಗೂ ಏನಾದ್ರೂ ಇಷ್ಟ ಆಗಿತ್ತಪ್ಪ ಅಂತಂದ್ರ ಈ ಒಂದು ವಿಡಿಯೋನ ಲೈಕ್ ಮಾಡ್ರಿ. ಹಂಗೆ ಈ ರೀತಿಯಾದಂಥ ಇನ್ಫಾರ್ಮೇಶನ್ ನಿಮ್ ಸಂಬಂಧ ತಗೊಂಡ್ ಬರ್ತೀನಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಫಾಲೋ ಮಾಡ್ರಿ.